Friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ನೋಡ್ತೀರಿ ಕೂಡ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಆಸ್ತಿಗೆ ಸಂಬಂಧಪಟ್ಟಂತೆ ಹಲವಾರು ತಕರಾರುಗಳು ನಡೆಯುತ್ತಲೇ ಇದೆ. ಸ್ನೇಹಿತರೆ, ತಂದೆ ತಾಯಿಯು ತಮ್ಮ ಮಕ್ಕಳಿಗೆ ಅಥವಾ ಬೇರೆ ಯಾರಿಗಾದರೂ ಆಸ್ತಿಯನ್ನು ಕೊಟ್ಟರೆ ಅದನ್ನು ಹಿಂಪಡೆಯಬಹುದಾ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಮಕ್ಕಳಿಗೆ ಕೊಟ್ಟ ಆಸ್ತಿಯನ್ನು ತಂದೆ ತಾಯಿ ವಾಪಸ್ ಪಡೆಯಬಹುದಾ? ಇಂದಿನ ಸಮಾಜದಲ್ಲಿ ಹಿರಿಯರು ತಮ್ಮ ಜೀವನವನ್ನು ಮಕ್ಕಳಿಗಾಗಿ ಸಮರ್ಪಿಸಿಕೊಂಡು ಕೊನೆಗೆ ಆಸ್ತಿ, ಮನೆ ಅಥವಾ ಜಮೀನುಗಳು ಮಕ್ಕಳ ಹೆಸರಿಗೆ ವರ್ಗಾಯಿಸುವುದು ಸಾಮಾನ್ಯ. ಆದರೆ ಕೆಲವೊಮ್ಮೆ ಇದೇ ಮಕ್ಕಳು ತಮ್ಮ ತಂದೆ ತಾಯಿಯನ್ನು ನಿರ್ಲಕ್ಷಿಸುವುದು, ಕಿರುಕುಳ ನೀಡುವುದು ಅಥವಾ ಆರೈಕೆಯಲ್ಲಿ ವಿಫಲರಾಗುವುದು ಕಂಡುಬರುತ್ತದೆ. ಇಂತಹ ಸಂದರ್ಭಗಳಲ್ಲಿ ತಂದೆ ತಾಯಿಗಳು ಈಗಾಗಲೇ ಮಕ್ಕಳಿಗೆ ಕೊಟ್ಟಿರುವ ಆಸ್ತಿಯನ್ನು ಹಿಂಪಡೆದುಕೊಳ್ಳಬಹುದು ಎಂಬ ಪ್ರಶ್ನೆಗೆ ಎಲ್ಲರಿಗೂ ಕೂಡ ಮೂಡುತ್ತದೆ. 2007ರಲ್ಲಿ ಜಾರಿಗೆ ಬಂದ ಹಿರಿಯರ ಸಂರಕ್ಷಣೆ ಮತ್ತು ಕಲ್ಯಾಣ ಕಾಯ್ದೆ, Maintenance and Welfare of Parents and Senior Citizen Act 2007 ಪ್ರಕಾರ ಹಿರಿಯರು ತಮ್ಮ ಮಕ್ಕಳಿಗೆ ಕೊಟ್ಟ ಆಸ್ತಿಯನ್ನು ಹಿಂತೆಗೆದುಕೊಳ್ಳಲು ಹಕ್ಕು ಹೊಂದಿದ್ದಾರೆ. ಷರತ್ತು ಸರಳ: ಮಕ್ಕಳಿಂದ ಆರೈಕೆ ಇಲ್ಲದಿದ್ದರೆ ಅಥವಾ ಕಿರುಕುಳ ನೀಡಿದರೆ ತಂದೆ ತಾಯಿ ತಮ್ಮ ಹಕ್ಕನ್ನು ಕಾನೂನು ಮೂಲಕವೇ ಕಾಯ್ದಿರಿಸಿಕೊಳ್ಳಬಹುದಾಗಿದೆ. ಮದ್ರಾಸ್ ಹೈಕೋರ್ಟ್ನ ತೀರ್ಪಿನ ಇತ್ತೀಚೆಗೆ ಕೊಟ್ಟ ತೀರ್ಪಿನ ವಿಷಯದಲ್ಲಿ ಇನ್ನಷ್ಟು ಸ್ಪಷ್ಟತೆ ನೀಡಿದೆ. ನಾಗಪಟ್ಟಣ ಜಿಲ್ಲೆಯ 87 ವರ್ಷದ ಅಜ್ಜಿ ನಾಗಲಕ್ಷ್ಮಿ ಅವರು ತಮ್ಮ ಮಗ ಕೇಶವನ್ಗೆ ಗಿಫ್ಟ್ ಡೀಡ್ ಮೂಲಕ ಆಸ್ತಿಯನ್ನು ನೀಡಿದ್ದಾರೆ. ಆದರೆ ನಂತರ ಸೊಸೆಯಿಂದ ನಿರ್ಲಕ್ಷ್ಯ ಅನುಭವಿಸಿದ ಕಾರಣ ನ್ಯಾಯಾಲಯಕ್ಕೆ ಮೊರೆ ಹೋದರು. ವಿಚಾರಣೆ ನಡೆಸಿದ ಹೈಕೋರ್ಟ್ ಹೇಳಿರುವುದೇನೆಂದರೆ, ಗಿಫ್ಟ್ ಡೀಡ್ನಲ್ಲಿ ಷರತ್ತು ಉಲ್ಲೇಖಿಸದಿದ್ದರೂ ಸಹ ತಂದೆ ತಾಯಿಯನ್ನು ನೋಡಿಕೊಳ್ಳದ ಮಕ್ಕಳಿಗೆ ಕೊಟ್ಟ ಆಸ್ತಿಯನ್ನು ವಾಪಸ್ ಪಡೆಯಬಹುದು. ಷರತ್ತುಗಳನ್ನು ಸೇರಿಸಿ ಕೊಟ್ಟ ಆಸ್ತಿ ಉಲ್ಲಂಘನೆ ಆದರೆ ರದ್ದು ಡೀಡ್ ಮೂಲಕ ಆಸ್ತಿಯನ್ನು ಹಿಂತೆಗೆದುಕೊಳ್ಳುವ ಅವಕಾಶವಿದೆ. ಹಿರಿಯರ ಹಕ್ಕಿನ ಬಲ. ಈ ತೀರ್ಪು ಹಿರಿಯರಿಗೆ ದೊಡ್ಡ ಭರವಸೆಯನ್ನ ನೀಡಿದ್ದು, ಆಸ್ತಿ ಕೊಟ್ಟ ಮೇಲೆ ತಮ್ಮ ಜೀವನವನ್ನು ನಿರ್ಲಕ್ಷಿಸುವ ಭಯದಲ್ಲಿ ಇರುವ ತಂದೆ ತಾಯಿಗೆ ಇದು ಕಾನೂನಾತ್ಮಕ ರಕ್ಷಣೆಯಂತೆ ಪರಿಣಮಿಸಿದೆ. ತಂದೆ ತಾಯಿಗಳಿಗೆ ಗೌರವ, ಆರೈಕೆ ನೀಡದಿದ್ದರೆ ಅವರು ಕೇವಲ ತಮ್ಮ ಮಕ್ಕಳ ದಯೆಯ ಮೇಲೆ ಅವಲಂಬಿತರಾಗಬೇಕಿಲ್ಲ, ಕಾನೂನು ಅವರ ಪರ ನಿಂತಿದೆ. ಈ ತೀರ್ಪು ಕೇವಲ ಕಾನೂನು ವಿಚಾರವಲ್ಲ, ಸಮಾಜಕ್ಕೆ ಪಾಠವೂ ಹೌದು. ಆಸ್ತಿ ಹಕ್ಕುಗಳು ಕೇವಲ ಕಾಗದ ದಾಖಲೆಗಳಲ್ಲ, ಅದು ಪೋಷಕರ ಪರಿಶ್ರಮ ಮತ್ತು ಬದುಕಿನ ಸಂಪಾದನೆ. ಅವರನ್ನು ನಿರ್ಲಕ್ಷಿಸುವವರಿಗೆ ಕಾನೂನು ತಕ್ಕ ಪ್ರತಿಕ್ರಿಯೆ ನೀಡುತ್ತದೆ. ತಂದೆ ತಾಯಿಯ ಆರೈಕೆ, ಗೌರವ, ಪ್ರೀತಿ ನೀಡುವುದು ಮಕ್ಕಳ ಮೂಲ ಕರ್ತವ್ಯ. ಅದನ್ನು ಪಾಲಿಸದಿದ್ದರೆ ತಂದೆ ತಾಯಿಗಳು ತಮ್ಮ ಕೊಟ್ಟ ಆಸ್ತಿಯನ್ನು ಹಿಂತೆಗೆದುಕೊಳ್ಳಬಹುದು ಎಂಬ ಸಂಪೂರ್ಣ ಹಕ್ಕನ್ನು ಹೊಂದಿದ್ದಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.